ಮುಂದಿಟ್ಟು ಪೊಲೀಸ್ ಕಸ್ಟಡಿಗೆ ಕೇಳೋ ಸಾಧ್ಯತೆ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ನಟ ದರ್ಶನ್ ಮತ್ತು ಸಹಚರರು ಈಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಕೊಲೆ ಆರೋಪಿಗಳನ್ನ ಹಾಜರುಪಡಿಸಿರುವಂತಹ ಪೊಲೀಸರು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಈಗಾಗಲೇ ಪೊಲೀಸರು ಹಾಜರುಪಡಿಸಿದ್ದಾರೆ. ದರ್ಶನ್ ಸೇರಿ ಹಲವು ಆರೋಪಿಗಳು ಈಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಪ್ರಮುಖವಾಗಿ 13 ಜನ ಏನಿತ್ತಲ್ಲ, 13 ಜನರದ ಕಸ್ಟಡಿನೇ ಎಕ್ಸ್ಟೆಂಡ್ ಆಗಿದೆ ಇದು ಲಾಸ್ಟ್ ಟೈಮ್ ಕೂಡ. ಸೊ ಅವರ ಕಸ್ಟಡಿ ಇವತ್ತಿಗೆ ಅಂತ್ಯವಾಗ್ತಾ ಇತ್ತು. ಸೊ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಕೊಲೆ ಆರೋಪಿಗಳನ್ನ ಕರ್ಕೊಂಡು ಬಂದು ಈಗ ಪೊಲೀಸರು ಹಾಜರುಪಡಿಸಿದ್ದಾರೆ. ಇನ್ನಿರುವಂಥದ್ದು ಕೋರ್ಟ್ ಏನ್ ತೀರ್ಮಾನವನ್ನ ಕೈಗೊಳ್ಳುತ್ತೆ, ಜಡ್ಜ್ ಏನ್ ಹೇಳ್ತಾರೆ ಅನ್ನುವಂಥದ್ದು ಕುತೂಹಲಕರ. ಎಲ್ಲರನ್ನೂ ಕೂಡ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗತ್ತಾ ಅಥವಾ ಇನ್ನಷ್ಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡುತ್ತಾ ಕೋರ್ಟ್ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕ್ಲಿಯರ್ ಆಗುತ್ತೆ. ಒಂದು ವೇಳೆ ಮತ್ತೆ ಕಸ್ಟಡಿಗೆ ನೀಡಿದ್ದೇ ಆದಲ್ಲಿ ಮತ್ತಷ್ಟು ದಿನಗಳ ಕಾಲ ಪೊಲೀಸರ ವಿಚಾರಣೆಯನ್ನ ದರ್ಶನ್ ಮತ್ತು ಗ್ಯಾಂಗ್ ಎದುರಿಸಬೇಕಾಗತ್ತೆ. ಇಲ್ಲ ಜೆಸಿಗೆ ಒಪ್ಸಿದ್ರೆ, ಜುಡಿಷಿಯಲ್ ಕಸ್ಟಡಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಸಿದ್ರೆ ಆಗ ಪೊಲೀಸರ ಪ್ರಶ್ನೆಗಳಿಂದ ತಪ್ಪಿಸ್ಕೋಬಹುದು, ವಿಚಾರಣೆಯಿಂದ ತಪ್ಪಿಸ್ಕೋಬಹುದು, ಆದರೆ ಜೈಲಲ್ಲಿ ಇರಬೇಕಾಗತ್ತೆ ದರ್ಶನ್. ಹಾಗಂತ ಜೈಲಿಗೆ ಹೋದ ತಕ್ಷಣ ನಮಗೆ ವಿಚಾರಣೆ ನಡೆಯೋದಿಲ್ಲ, ಇನ್ನೇನಿದ್ರು ಕೂಡ ನಿರಾಳರಾಗಿ ನಾವು ಇನ್ಮೇಲೆ ನಾವು ಬೇಲ್ಗೆ ಅಪ್ಲೈ ಮಾಡಿಕೊಂಡು ಬೇಲ್ ಒಂದು ಪ್ರೊಸೀಜರ್ಸ್ ನಡೆಯುತ್ತೆ ಅಂತಾನೂ ಕೂಡ ಅಷ್ಟು ಈಸಿಯಾಗಿ ಅನ್ಕೊಳ್ಳೋ ಹಾಗಿಲ್ಲ. ಯಾಕಂದ್ರೆ ಬಾಡಿ ವಾರೆಂಟ್ ಪಡೆದು ಮತ್ತೆ ಪೊಲೀಸರು ವಶಕ್ಕೆ ಪಡೆಯಬಹುದು, ವಿಚಾರಣೆಯನ್ನು ನಡೆಸಬಹುದು, ಇದೆಲ್ಲವೂ ಕೂಡ ನಡೆಯುವಂಥ ಪ್ರೊಸೀಜರ್ಸ್. ಬಟ್ ಒಂದು ವೇಳೆ ಇವತ್ತು ಜುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸಿದ್ದೇ ಆದಲ್ಲಿ ಮತ್ತೊಂದ್ಸಲ ಪರಪ್ಪನ ಅಗ್ರಹಾರ ಸೇರ್ತಾರೆ ದರ್ಶನ್. ಈ ಹಿಂದೆ ನಿಮಗೆ ನೆನಪಿರ್ಬೋದು, 2011ರಲ್ಲಿ ಪತ್ನಿ ಮೇಲೆ ಹಲ್ಲೆ ಮಾಡಿದ್ರು ಅನ್ನುವಂಥ ಒಂದು ಕಾರಣಕ್ಕಾಗಿ ಪರಪ್ಪನ ಅಗ್ರಹಾರದಲ್ಲಿ ಕಾಲ ಕಳೆದಿದ್ದಂತಹ ದರ್ಶನ್, ಜೈಲ್ಗೆ ಹೋಗಿದ್ದಂತಹ ದರ್ಶನ್, ಅದಾದ ನಂತರ ಆದಂತಹ ಕೆಲವೊಂದಷ್ಟು ಬೆಳವಣಿಗೆಗಳು, ನಂತರ ಸ್ವತಃ ಪತ್ನಿ ವಿಜಯಲಕ್ಷ್ಮಿ ಅವರೇ ತನ್ನ ಕೇಸನ್ನ ವಾಪಸ್ ಪಡೆದಿದ್ದರಿಂದಾಗಿ ಮತ್ತೆ ಅವರು ಹೊರಗಡೆ ಬಂದರು. ಅದಾದ ನಂತರ ಒಳ್ಳೆ ಜೀವನವನ್ನ ಸಾಗಿಸ್ತಾರೆ, ಇನ್ಯಾವುದೂ ಕೂಡ ವಿವಾದಗಳು ಇರೋದಿಲ್ಲ ಅಂತ ಹೇಳಿ ಅವರ ಅಭಿಮಾನಿಗಳು ಕೂಡ ಅನ್ಕೊಂಡಿದ್ರು. But that was wrong. Darshan ಅಲ್ಲಿಂದ ಈಚೆಗೂ ಕೂಡ ಕೆಲವೊಂದಷ್ಟು ವಿವಾದಗಳಲ್ಲಿ ಸಿಕ್ಕಾಕೊಂಡೇ ಬಂದಂಥವ್ರು, ವಿವಾದಗಳನ್ನು ಮೈ ಮೇಲೆ ಎಳ್ಕೊಂಡೇ ಬಂದಂಥವ್ರು. ಬಟ್ ಅದೆಲ್ಲವೂ ಕೂಡ ಸಣ್ಣ ಪುಟ್ಟದ್ದು ಅಂತ ಹೇಳಿ ಅನ್ಕೊಂಡ್ರು ಕೂಡ ಕೆಲವೊಂದು ಸಾರಿ ಶೂಟಿಂಗ್ ಸೆಟ್ನಲ್ಲಿ ಕಿರಿಕ್ಗಳು, ಕೆಲವೊಂದು ಸಾರಿ ಮಾಧ್ಯಮಗಳ ಜೊತೆಗೆ ಒಂದಷ್ಟು ಕಿರಿಕ್ಗಳು, ಇದೆಲ್ಲವೂ ಕೂಡ ಸಣ್ಣ ಪುಟ್ಟದ್ದು ಅಂತ ಹೇಳಿ ಅನ್ಕೊಂಡ್ರು ಕೂಡ ಈ ಬಾರಿ ದರ್ಶನ್ ಸಿಕ್ಕಾಕೊಂಡಿರುವಂಥದ್ದು ಕೊಲೆ ಕೇಸ್ನಲ್ಲಿ. ಅದು ಒಬ್ಬ ಅಭಿಮಾನಿಯನ್ನ ಚಿತ್ರದುರ್ಗದಿಂದ ಕರೆಸ್ಕೊಂಡು ಬೆಂಗಳೂರಿನಲ್ಲೇ ಇಟ್ಟು ಒಂದು ಶೆಡ್ನಲ್ಲಿ ಆತನಿಗೆ ಹಿಗ್ಗಾಮುಗ್ಗಾ ಹೊಡೆದು ಹಲ್ಲೆ ಮಾಡಿ ಆತ ಪ್ರಾಣ ಬಿಡೋವರೆಗೂ ಕೂಡ ಇವರು ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆನೇ ಇವ್ರ ಮೇಲಿರುವಂತಹ ಆರೋಪ. ಸೊ ಕೊಲೆ ಆರೋಪವನ್ನು ಹೊತ್ತು ಈಗ ದರ್ಶನ್ ಸದ್ಯಕ್ಕೆ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ.
ಕಳೆದ 10-12 ದಿನಗಳಿಂದಲೂ ಕೂಡ ಪೊಲೀಸ್ ಕಸ್ಟಡಿಯಲ್ಲೇ ಇರುವಂತಹ ದರ್ಶನ್ ವಿಚಾರಣೆಯನ್ನು ಎದುರಿಸಿದ್ದಾರೆ. ದರ್ಶನನ್ನ ಬೇರೆ ಬೇರೆ ಸ್ಥಳಗಳಿಗೂ ಕೂಡ ಕರ್ಕೊಂಡು ಹೋದ್ರು. ಮೊದಲಿಗೆ ಪಟ್ಟಣಗೆರೆಯಲ್ಲಿರುವಂತಹ ಶೆಡ್ಗೂ ಕೂಡ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನ ಮಾಡಿದಂತಹ ಪೊಲೀಸರು ಅಲ್ಲಿಂದ ಒಂದಷ್ಟು ಎವಿಡೆನ್ಸನ್ನು ಕಲೆ ಹಾಕಿದ್ದಾರೆ. ಅದಾದ ನಂತರ ದರ್ಶನ್ ನಿವಾಸಕ್ಕೂ ಕೂಡ ಕರ್ಕೊಂಡು ಹೋದ್ರು. ದರ್ಶನ್ ನಿವಾಸದಲ್ಲಿ ಕೆಲವೊಂದಷ್ಟು ವಸ್ತುಗಳನ್ನು ವಶಕ್ಕೆ ಪಡೆದ್ರು. ಸಹಜವಾದಂಥ ಒಂದು ಪ್ರಕ್ರಿಯೆ, ಯಾವುದೇ ಒಬ್ಬ ಕೊಲೆ ಆರೋಪಿಯನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಡೆಯುವಂಥ ಮಹಜರು ಪ್ರಕ್ರಿಯೆ. ಯಾಕಂದ್ರೆ ಆ ದಿನ ಆರೋಪಿ ಧರಿಸಿದಂಥ ಒಂದು ಬಟ್ಟೆ ಅದೆಲ್ಲವೂ ಕೂಡ ಮಹತ್ವದ ಸಾಕ್ಷ್ಯಗಳಾಗತ್ತೆ. FSLಗೆ ರವಾನೆ ಮಾಡಬೇಕು, FSL report ತಗೋಬೇಕು. ಆ ಬಟ್ಟೆಗಳ ಮೇಲೆ ಅಥವಾ ಅವ್ರು ಧರಿಸಿದಂಥ ಒಂದು ಬೆಲ್ಟ್ ಆಗಲಿ, ಆ ಬೆಲ್ಟ್ನಿಂದ ಹೊಡೆದಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಇರುವಂಥ ಆರೋಪ, ಅಥವಾ ಶೂ ಆಗಲಿ, ಶೂನಲ್ಲಿ ಒದ್ದಿದ್ದಾರೆ ಅನ್ನುವಂಥದ್ದು, ಇದೆಲ್ಲವನ್ನೂ ಕೂಡ FSL ಪರಿಶೀಲನೆಯನ್ನು ನಡೆಸಿ ಅಲ್ಲಿ ಏನಾದರೂ ಟ್ರೇಸಸ್ ಸಿಗಬಹುದಾ, ರೇಣುಕಾಸ್ವಾಮಿಯ ಮೇಲೆ ಇವರು ಹಲ್ಲೆ ನಡೆಸಿದ್ದಾರೆ ಅನ್ನುವಂಥದ್ದನ್ನು ಎಸ್ಟಾಬ್ಲಿಷ್ ಮಾಡೋದಕ್ಕೆ ಇರುವಂಥ ಒಂದಷ್ಟು ಸಾಕ್ಷ್ಯಗಳು ಅದೆಲ್ಲವನ್ನು ಕೂಡ FSL ನೀಡುತ್ತೆ ವರದಿ. ಇನ್ನು ಉಳಿದಂತೆ ಮೈಸೂರಿಗೂ ಕೂಡ ಕರ್ಕೊಂಡೋಗಿ ಅಲ್ಲಿ ಸ್ಥಳ ಮಹಜರು ಮಾಡುವಂಥ ಒಂದು ಪ್ರಕ್ರಿಯೆ. ಸೊ ಇನ್ನು ಮುಂದೆ ಏನಿದೆ, ಬಾಕಿ ಏನು ಉಳಿದಿದೆ ಹಾಗಾದ್ರೆ ವಿಚಾರಣೆಯಲ್ಲಿ ಅನ್ನುವಂಥದ್ದು ಕೂಡ ಪ್ರಶ್ನೆ ಬರುತ್ತೆ. ಸೊ ಹಾಗಾಗಿ ಪೊಲೀಸರು ಏನು ರೆಡಿ ಮಾಡ್ಕೊಂಡಿದ್ದಾರೆ ಈಗ ಮತ್ತೆ ಕಸ್ಟಡಿಗೆ ಕೇಳಬೇಕು ಅಂತ ಹೇಳಿದ್ರೆ ಯಾವ ಗ್ರೌಂಡ್ಸ್ ಮೇಲೆ ಕೇಳ್ತಾರೆ ಅನ್ನುವಂಥದ್ದು ಕೂಡ ಈಗ ಕುತೂಹಲಕರ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗತ್ತೆ ದರ್ಶನ್ನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸ್ತಾರೆ.